1-7-2024ಕ್ಕೆ ನೋಡು ನಾಮಪತ್ರ ಸಲ್ಲಿಕೆ. ದಿನಾಂಕ 7-2-7-2024 ನಾಮಪತ್ರ ಪರಿಶೀಲನೆ. ದಿನಾಂಕ 3-7-2024 ನಾಮಪತ್ರ ಹಿಂತೆಗೆತ. ದಿನಾಂಕ 4-7-2024 ಚುನಾವಣಾ ಪ್ರಚಾರ. ದಿನಾಂಕ 5-7-2024 ಮತದಾನ ಮತ್ತು ಮತ ಎಣಿಕೆ, ಪ್ರಮಾಣ ವಚನ ಬೋಧನೆ. ದಿನಾಂಕ 6-7-2024.
KP Shankar Gaddi. ನಾನು ಓದುತ್ತಿರುವುದು 7ನೇ ತರಗತಿ. ನಾನು ಶಾಲಾ ಸಂಸತ್ತಿನ ಚುನಾವಣೆಗೆ ಭಾಗವಹಿಸುತ್ತಿದ್ದೇನೆ. ಅಮೂಲ್ಯ ಮತವನ್ನು ನೀಡಿ ನನ್ನನ್ನು ಆರಿಸಿ ತರಬೇಕೆಂದು ಕೇಳಿಕೊಳ್ಳುತ್ತೇನೆ.
ನನ್ನ ಹೆಸರು ಸುಮಿತ್ರಾ ಶಿವಾನಂದ ಘೋರ್ಪಡೆ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಅಶ್ವಿನ್ ರಮೇಶ್ ಅಕ್ಕಿ. ನಾನು ಓದುತ್ತಿರುವುದು 6ನೇ ತರಗತಿ.
ನನ್ನ ಹೆಸರು ಮಂಜುನಾಥ್ ಲಂಬಣ್ಣ ಬಡವನ್. ನಾನು ಓದುತ್ತಿರುವುದು 7ನೇ ತರಗತಿ. ನನ್ನ ಹೆಸರು ಇಮ್ರಾನ್ ನಿಸಾರ್ ಮಕಾಂದಾರ್. ನಾನು 7ನೇ ತರಗತಿಯಲ್ಲಿ ಓದುತ್ತೇನೆ.
ನನ್ನ ಹೆಸರು ಮೊಹಮ್ಮದ್ ಸಾಬ್ ಅಬ್ದುಲ್ ಸಾಬ್ ನದಾಫ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪ್ರತಿಭಾ ಸಿದ್ದಪ್ಪ ಪಾಟೀಲ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಿನ್ನ ಬೆರಳಲಿ ನಾಡಿನ ಭವಿಷ್ಯ ಅಡಗಿಹುದು ಮಹನೀಯ. ಶಾಹಿ ಚುಕ್ಕಿಯ ಧರಿಸು ಈ ದಿನ ತಪ್ಪದಲೇ ಮಹಾರಾಯ. ಕರುನಾಡ ನಾಗರಿಕರೆಂದು ಮತ ನೀಡುವಿಕೆಯಲ್ಲಿ ಮುಂದು, ಹೆಮ್ಮೆಯಿಂದ ತೋರಿ ನಿಮ್ಮ ತೋರು ಬೆರಳನ್ನ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ. ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ.
ವೋಟು ನಿನ್ನ ಅಧಿಕಾರ, ನೀನೇ ಆರಿಸು ಸರಕಾರ. ವೋಟು ನೀಡದೆ ನೀನು ಕುಂತರೆ ನಿನಗೆ ನೀನೇ ಮಾಡಿಕೊಳ್ಳುವೆ ಅಪಚಾರ. ಅರಸ ಯಾರೇ ಆಗಿರಲಿ ಅವನು ನಮ್ಮ ಸೇವಕನು. ಇದನ್ನು ಅರಿತರೆ ಜನ್ಮ ಸಾರ್ಥಕ. ದಾಸನು ಅಲ್ಲ ಇಲ್ಲಿ ಯಾವುದೇ ಮತದಾರ. 18 ಆದವರೇ ಬನ್ನಿ, ಯುವ ಶಕ್ತಿ ತೋರ್ಬೆರಳ ತನ್ನಿ. 5 ಕೋಟಿ ವೋಟು ನೀಡಿ ದಾಖಲೆ ಬರೆಯೋಣ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ. ಹೊರಗೆ ಬನ್ನಿ ಬೇಡ ಬಿಗುಮಾನ, ನಾಡು ದೊಡ್ಡದು ಸ್ವಾಮಿ ನಮಗಿನ್ನ.
ಭ್ರಷ್ಟ ನಾಯಕರ ಹುಟ್ಟಿಗೆ ಕಾರಣ ಮತ ನೀಡದ ಪ್ರಜೆಯು. ಉತ್ತಮ ರಾಷ್ಟ್ರಕ್ಕೆ ಕೆಚ್ಚಿನ ಪ್ರಜೆಯೇ ಎಂದೆಂದಿಗೂ ಪ್ರಭುವು. ಭ್ರಷ್ಟ ನಾಯಕರ ಹುಟ್ಟಿಗೆ ಕಾರಣ ಮತ ನೀಡದ ಪ್ರಜೆಯು. ಉತ್ತಮ ರಾಷ್ಟ್ರಕ್ಕೆ ಕೆಚ್ಚಿನ ಪ್ರಜೆಯೇ ಎಂದೆಂದಿಗೂ ಪ್ರಭುವು. ಬನ್ನಿ ಮನಸ್ಸು ಮಾಡೋಣ, ಹೊಸದೇ ಕನಸು ಕಾಣೋಣ. ಇದು ಕರ್ತವ್ಯ, ಇದು ಕರ್ತವ್ಯ, ರಾಷ್ಟ್ರ ರಚಿಸೋಣ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ.
ನಾನು ಅಮೃತಾ ಬಡಿಗೇರ್,
ಅಶ್ವಿನಿ ಶೆಟ್ಟಿ, ಪ್ರತಿಭಾ ಪಾಟೀಲ್, ಇಮ್ರಾನ್ ಮಕಾಂದಾರ್, ಕೀರ್ತಿ ಗಡ್ಡಿ,
ಸುಮಿತ್ರಾ ಘೋರ್ಪಡೆ.
ಎಂಬ ಹೆಸರಿನವನಾದ ನಾನು
ಎಂಬ ಹೆಸರಿನಾದವ ನಾನು
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಂಚಲ್ ತೋಟ Hunasal PG ಶಾಲೆಯ
ಇಂಚಲ್ ತೋಟ ಹುಣಶಾಳ್ PG ಶಾಲೆಯ 2024-25ನೇ ಸಾಲಿನ
2024-25ನೇ ಸಾಲಿನ ಶಾಲಾ ಸಂಸತ್ತಿನಲ್ಲಿ
ಶಾಲಾ ಸಂಸತ್ತಿನಲ್ಲಿ
ಆಹಾರ ಮಂತ್ರಿ, ಕ್ರೀಡಾ ಮಂತ್ರಿ,
ಪ್ರಧಾನ ಮಂತ್ರಿ, ಉಪ ಪ್ರಧಾನ ಮಂತ್ರಿ,
ಆರೋಗ್ಯ ಮಂತ್ರಿ, ಪ್ರವಾಸ ಮಂತ್ರಿ, ಸಾಂಸ್ಕೃತಿಕ ಮಂತ್ರಿ,
ಸ್ವಚ್ಛತಾ.
ಮಂತ್ರಿಯಾಗಿದ್ದೇನೆ.
ಮಂತ್ರಿಯಾಗಿದ್ದೇನೆ.
ನನಗೆ ನೀಡಿದ ಕೆಲಸವನ್ನು
ನನಗೆ ನೀಡಿದ ಕೆಲಸವನ್ನು
ಪ್ರಾಮಾಣಿಕವಾಗಿ ಮಾಡುತ್ತೇನೆ.
ಪ್ರಾಮಾಣಿಕವಾಗಿ ಮಾಡುತ್ತೇನೆ.
ಹಾಗೂ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರು ನೀಡುವ
ಹಾಗೂ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರು ನೀಡುವ ಮಾರ್ಗದರ್ಶನದಲ್ಲಿ
ಮಾರ್ಗದರ್ಶನದಲ್ಲಿ ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇನೆ.
ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇನೆ.
ಜೈ ಹಿಂದ್.
ಜೈ ಹಿಂದ್.